ಈಗ ಹಿರಣ್ಯಾಕ್ಷನ ಸಂಹಾರ ಮುಗಿದಿದೆ. ಅದರ ವಿವರಣೆಯನ್ನು ಸಾಕಷ್ಟು ಶ್ಲೋಕಗಳಲ್ಲಿ ಈ ಹಿಂದೆ ನಾವು ಕೇಳಿಸ್ಕೊಂಡಿದ್ದೇವೆ. ಆ ಸಂಹಾರದ ನಂತರ ಬ್ರಹ್ಮದೇವರು ಮತ್ತು ಎಲ್ಲ ದೇವತೆಗಳು ಆ ಸ್ಥಳಕ್ಕೆ ಧಾವಿಸಿ ಬರ್ತಾರೆ. ಬ್ರಹ್ಮದೇವರು ಆ ಹಿರಣ್ಯಾಕ್ಷ ಸತ್ತು ಬಿದ್ದಂತಹ ಸ್ಥಿತಿಯನ್ನು ವರ್ಣಿಸ್ತಾರೆ. ಅದಾದ ನಂತರ ಎಲ್ಲ ದೇವತೆಗಳು ಕೂಡ ಸೇರಿ ಭಗವಂತನನ್ನು ಸ್ತುತಿಸ್ತಾರೆ. ಅದಾದ ನಂತರ ಈ ಎರಡು ಶ್ಲೋಕಗಳನ್ನು ನಾವೇನು ನೋಡ್ತಿದ್ದೇವೆ? ಮೈತ್ರೇಯ ಮುನಿಗಳನ್ನು, ಮೈತ್ರೇಯ ಉವಾಚ ಅಂದರೆ ಮೈತ್ರೇಯ ಮುನಿಗಳು ವಿದುರನಿಗೆ ಈ ಕಥೆಯನ್ನು ಹೇಳ್ತಾ ಇದ್ದಾರೆ. ಈಗ ಈ ಕತೆ ಮುಗೀತು, ಹಿರಣ್ಯಾಕ್ಷನ ಸಂಹಾರ. ಮೈತ್ರೇಯ ಉವಾಚ, ಮೈತ್ರೇಯರು ಮುಂದುವರಿಸಿದರು. ಮಹಾಭಯಂಕರನಾದ ದಾನವನಾದ ಹಿರಣ್ಯಾಕ್ಷನನ್ನು ಹೀಗೆ ಕೊಂದ ಬಳಿಕ ವರಾಹ ಜಾತಿಗೆ ಮೂಲನಾದ ದೇವೋತ್ತಮ ಭಗವಂತನಾದ ಹರಿಯು ಸ್ವಧಾಮಕ್ಕೆ ಮರಳಿದನು. ಅಲ್ಲಿ ಅವಿಚ್ಛಿನ್ನವಾಗಿ ಸದಾ ಉತ್ಸವ ನಡೆದಿರುತ್ತದೆ. ಬ್ರಹ್ಮದೇವನೇ ಮೊದಲಾದ ದೇವತೆಗಳು ಭಗವಂತನು ಭಗವಂತನನ್ನು ಸ್ತೋತ್ರ ಮಾಡಿದರು. ಹೀಗೆ ದೇವತೆಗಳು, ಬ್ರಹ್ಮದೇವರು ಎಲ್ಲರೂ ಒಡಗೂಡಿ ಭಗವಂತನನ್ನು ಸ್ತುತಿಸ್ತಾ ಇದ್ದಾರೆ, ಸ್ತೋತ್ರಗಳನ್ನು ಹೇಳ್ತಾ ಇದ್ದಾರೆ. ಆ ಸಮಯದಲ್ಲಿ ಭಗವಂತ ತನ್ನ ಸ್ವಧಾಮಕ್ಕೆ, ವೈಕುಂಠ ಲೋಕಕ್ಕೆ ಮರಳಿ ಹೋಗ್ತಾರೆ. ಇದರ ಭಾವಾರ್ಥದಲ್ಲಿ ಪ್ರಭುಪಾದರು ಹಲವಾರು ಈ ಶ್ಲೋಕದ ಮುಖ್ಯ ಅಂಶಗಳನ್ನು ಕೊಟ್ಟಿದ್ದಾರೆ. ಒಂದನೆಯದು, ಇಲ್ಲಿ ಭಗವಂತನನ್ನು ಆದಿ ಸೂಕರಹ ಅಂತ ಕರೀತಾರೆ. ವರಾಹ ಜಾತಿಗೆ ಮೂಲನಾದ ಭಗವಂತ ಎಲ್ಲದರ ಮೂಲ. ಗೋವಿಂದಮಾದಿ ಪುರುಷಂ ತಮಹಂ ಭಜಾಮಿ ಅಂತ ಹೇಳ್ತೇವೆ. ಆದಿ ಪುರುಷಂ, ಎಲ್ಲದಕ್ಕೂ ಆದಿ, ಎಲ್ಲ ಪುರುಷರಲ್ಲೂ ಆದಿ. ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳೋದು, ಅಹಂ ಆದಿರ್ಹಿ ದೇವಾನಾಂ, ಎಲ್ಲ ದೇವತೆಗಳಿಗೂ ಕೂಡ ನಾನೇ ಆದಿ ಅಂತ. ಅಲ್ಲದೆ ಅರ್ಜುನ ಕೂಡ ಕೃಷ್ಣನನ್ನು ಈ ರೀತಿ ಸ್ತುತಿಸ್ತಾನೆ. ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭವಾನ್ ಪುರುಷಂ ಶಾಶ್ವತಂ ದಿವ್ಯಂ ಆದಿದೇವಂ ಅಜಂ ವಿಭುಂ. ಆದಿದೇವ, ಎಲ್ಲದರ ಆದಿ ಅಂತ.
ಹೀಗೆ ಭಗವಂತ ಎಲ್ಲದರ ಆದಿ. ಇಲ್ಲಿ ಹೇಳೋದು ವಿಶೇಷವಾಗಿ ಶೂಕರ ವರಾಹ ಜಾತಿಗೆ ಕೂಡ ಏನು ಸ್ಪೆಸಿಫಿಕಲಿ ಭಗವಂತ ಆದಿ. ಯಾಕೆ ಅಂದರೆ ಇಂತಹ ರೂಪವನ್ನು ಹಿಂದೆ ಯಾರೂ ನೋಡಿರಲಿಲ್ಲ. ಹಾಗಾಗಿ ಅಂತಹ ವರಾಹ ಜಾತಿಗೂ ಅಥವಾ ವರಾಹ ರೂಪಕ್ಕೂ ಕೂಡ ಭಗವಂತನೇ ಆದಿ ಅಂತ ಇಲ್ಲಿ ಹೇಳ್ತಾರೆ. ಇನ್ನೊಂದು ಅಂಶ ಏನು ಅಂದರೆ, ಹಿರಣ್ಯಾಕ್ಷರನ ಕೊಂದ ನಂತರ ಭಗವಂತ ತನ್ನ ಧಾಮಕ್ಕೆ ಮರಳಿ ಹೋಗ್ತಾನೆ ಅಂತ ಹೇಳಿದ್ದಾರೆ. ಸ್ವಧಾಮ ಅಂದರೆ ಏನು? ಭಗವಂತನಿಗೂ ಕೂಡ ಅವನದೇ ಆದ ಒಂದು ಧಾಮ, ಒಂದು ನಿವಾಸ, ಒಂದು ಸ್ಥಳ ಇದೆ. ಭಗವಂತ ಸರ್ವವ್ಯಾಪಿ, ಎಲ್ಲೆಡೆಯೂ ಇದ್ದಾನೆ. ಆದರೂ ಅವನಿಗೆ ಅವನ ಒಂದು ಸ್ವಧಾಮ ಅಂತ ಒಂದು ಇದೆ. ಇಲ್ಲಿ ಉದಾಹರಣೆ ಕೊಡೋದು ಸೂರ್ಯ. ಸೂರ್ಯ ಹೇಗೆ ತನ್ನ ಶಕ್ತಿಯ ಮೂಲಕ, ತನ್ನ ಬಿಸಿಲಿನ ಶಾಖೆಯ ಬೆಳಕಿನ ಮೂಲಕ ಇಡೀ ಜಗತ್ತನ್ನೇ ವ್ಯಾಪಿಸಿದ್ದಾನೆ. ಎಲ್ಲ ಕಡೆ ನಾವು ಬೆಳಕನ್ನು ನೋಡ್ಬೋದು. ಈ ಬೆಳಕಿಗೆ ಕಾರಣ ಸೂರ್ಯ. ಆದರೆ ಸೂರ್ಯ ತನ್ನ ಶಕ್ತಿಯ ಬಿಸಿಲಿನ ಬೆಳಕಿನ ಮೂಲಕ ಎಲ್ಲೆಡೆ ಹರಡಿದ್ರೂ ಕೂಡ ಸೂರ್ಯಗ್ರಹ ಅಂತ ಒಂದು ಇದೆ ಆಕಾಶದಲ್ಲಿ, ಸೂರ್ಯಮಂಡಲ, ಅಲ್ಲಿ ಸೂರ್ಯದೇವನಿದ್ದಾನೆ. ಅದೇ ರೀತಿ ಭಗವಂತ ಸರ್ವವ್ಯಾಪಿ, ಆಲ್ ಪರ್ವೇಸಿವ್, ಓಮ್ನಿ ಪ್ರೆಸೆಂಟ್, ಎಲ್ಲೆಡೆಯೂ ಇದ್ದಾನೆ. ಆದರೆ ಅವನಿಗೆ ತನ್ನದೇ ಆದ ಒಂದು ಧಾಮ ಕೂಡ ಇದೆ. ಈ ಎಲ್ಲ ಭೌತಿಕ ಜಗತ್ತಿನ ಆಚೆ ಇದರೆಲ್ಲದರ ಮಿಗಿಲಾಗಿ ಇಡೀ ಬ್ರಹ್ಮಾಂಡದ ಈ ಒಂದು ಈ ಒಂದು ಕವರಿಂಗ್ ಇದೆ, ಅದೆಲ್ಲದಕ್ಕಿಂತ ಮಿಗಿಲಾಗಿ ಆಧ್ಯಾತ್ಮಿಕ ಲೋಕದಲ್ಲಿ ಅವನ ಧಾಮ ಇದೆ. ಅಲ್ಲಿ ಆತ ತನ್ನ ಆಪ್ತ ಭಕ್ತರ ಒಡಗೂಡಿ ಸತತವಾಗಿ ಶಾಶ್ವತವಾಗಿ ಸದಾ ತನ್ನ ಲೀಲೆಗಳಲ್ಲಿ ಆತ ತೊಡಗಿದ್ದಾನೆ. ಭಾಗವತದ ಈ ಒಂದು ಉಲ್ಲೇಖಗಳ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದನ್ನೇ. ಅಷ್ಟೇ ಅಲ್ಲ, ಆ ಧಾಮದಲ್ಲಿ ಭಗವಂತನ ಸ್ವಧಾಮ ವೈಕುಂಠ ಲೋಕಗಳಲ್ಲಿ ಅಲ್ಲಿ ಹೇಗಿದೆ, ಅಲ್ಲಿ ಏನೋ ತುಂಬ ಬೇಸರ, ಭಾಳ ಏನೋ ಸದ ಏನೋ ಮಾಡ್ತಿದ್ದಾನೆ, ಬೇಜಾರಾಗತ್ತಾ ಅವನಿಗೆ ಅಥವಾ ಆ ರೀತಿನ? ಇಲ್ಲ. ಈ ಶ್ಲೋಕದಲ್ಲಿ ಹೇಳ್ತಾರೆ, ಅಖಂಡಿತೋತ್ಸವಂ ಜಗಾಮಲೋಕಂ ಸ್ವಮಖಂಡಿತೋತ್ಸವಂ. ಅಖಂಡಿತ, ಅಖಂಡಿತ ಅಂದರೆ ಅವಿಚ್ಛಿನ್ನವಾದ, ಅಂದರೆ ಸದಾಕಾಲ, ಯಾವಾಗಲೂ ನಿರಂತರವಾಗಿ ಅಥವಾ ಪ್ರತಿನಿತ್ಯ ಅಲ್ಲಿ ಉತ್ಸವ ನಡೀತಾ ಇರುತ್ತೆ. ಉತ್ಸವ ಅಂದರೆ ಏನು? ಇಲ್ಲಿ ಪ್ರಭುಪಾದರು ಹೇಳ್ತಾರೆ, ಉತ್ಸವ ಎಂದರೆ ಸಂತಸ ಎಂದು ಅರ್ಥ. ಸಂತಸವನ್ನು ಅಭಿವ್ಯಕ್ತಿಸಲು ಯಾವುದೋ ಸಮಾರಂಭವನ್ನು ಏರ್ಪಡಿಸಿದಾಗಲೆಲ್ಲ ಅದನ್ನು ಉತ್ಸವ ಎಂದು ಕರೆಯಲಾಗಿದೆ. ಪರಿಪೂರ್ಣ ಸಂತಸದ ಅಭಿವ್ಯಕ್ತಿಯಾದ ಉತ್ಸವವು ಭಗವಂತನ ಧಾಮವಾದ ವೈಕುಂಠ ಲೋಕಗಳಲ್ಲಿ ಸದಾ ನಡೆದಿರುತ್ತದೆ. ಇಂತಹ ಉತ್ಸವಗಳು, ಉತ್ಸವ ಅಂದರೆ ನಮ್ಮ ಹರ್ಷವನ್ನು, ಸಂತೋಷವನ್ನು ಅಭಿವ್ಯಕ್ತಿಸಲಿಕ್ಕೆ ನಾವು ಮಾಡುವಂತಹ ಒಂದು ಸಮಾರಂಭ. ನೋಡಿ, ನಾವು ಈ ಭೌತಿಕ ಜಗತ್ತಿನಲ್ಲೂ ಅದನ್ನು ಮಾಡ್ತೇವೆ. ವಿಶೇಷವಾಗಿ ನಾವು ಮಾಡೋದು ಯಾವುದು? ಹೊರಗಿನ ಜಗತ್ತಿನಲ್ಲಿ ನಾವು ನೋಡೋದು ಏನು? ಹುಟ್ಟು ಹಬ್ಬ, ಬರ್ತ್ಡೇ ಸೆಲೆಬ್ರೇಷನ್. ಎಲ್ಲರನ್ನು ಆಹ್ವಾನಿಸ್ತೇವೆ, ಏನೋ ಒಂದು ಸಮಾರಂಭ, ಅಲ್ಲಿ ಎಲ್ಲರಿಗೂ ಕೂಡ ಖಾದ್ಯ ಪದಾರ್ಥಗಳನ್ನು ಹಂಚ್ತೇವೆ. ಸಂಗೀತ, ನೃತ್ಯ ಇರಬಹುದು, ಅಥವಾ ಇನ್ಯಾವುದೋ ಬೇರೆ ಆಟಿಕೆಗಳು, ಸಾಕಷ್ಟು ಇವೆಲ್ಲವೂ ಕೂಡ. ಆದರೆ ನಮ್ಮ ಏನು ಬರ್ತ್ಡೇ ಸೆಲೆಬ್ರೇಷನ್ ವರ್ಷಕ್ಕೊಮ್ಮೆ ಆಗಬಹುದು. ಅದು ಕೆಲವೊಮ್ಮೆ ಆಗುತ್ತೆ, ಕೆಲವೊಮ್ಮೆ ಆಗೋದಿಲ್ಲ, ಹೀಗೆಲ್ಲ. ಆದರೆ ಭಗವಂತನ ಸನ್ ಭಗವಂತನಿಗೆ ಸಂಬಂಧಿಸಪಟ್ಟ ಏನು ಈ ಉತ್ಸವ ಪ್ರತಿನಿತ್ಯ ಜರುಗುತ್ತೆ. ಯಾರೋ ಹೇಳ್ತಿದ್ರು ಹೇಗೆ, ಏನು ನಮ್ಮ ದೇವಸ್ಥಾನ ಮತ್ತು ಇನ್ಯಾವುದೋ ಬೇರೆ ಯಾವುದೋ ಅವರ ಹಳ್ಳಿಯಲ್ಲಿ ಒಂದು ದೇವಸ್ಥಾನಕ್ಕೆ ಹೋಲಿಕೆಯನ್ನು ಮಾಡ್ತಿದ್ರು. ಓ, ನಮ್ಮಲ್ಲಿ ಹೀಗೆ ಮಾಡ್ತೇವೆ, ಹಾಗೆ ಮಾಡ್ತೇವೆ ಅಂತ. ಸರಿ, ಭಾಳ ಚೆನ್ನಾಗಿದೆ. ಎಷ್ಟು ಬಾರಿ ಮಾಡ್ತೀರಾ? ವರ್ಷಕ್ಕೊಮ್ಮೆ ಒಂದು ಜಾತ್ರೆ ಮಾಡ್ತೇವೆ. ನಮ್ಮಲ್ಲಿ ತಿಂಗಳಿಗೊಮ್ಮೆ ಒಂದು ಫೆಸ್ಟಿವಲ್ ಇರುತ್ತೆ, ಮಹಾ ಉತ್ಸವ. ತಿಂಗಳಿಗೊಂದು ಸರ್ತಿ ಬಿಡಿ, ಪ್ರತಿ ಭಾನುವಾರವೂ ಕೂಡ ಇರುತ್ತೆ. ಪ್ರತಿ ಭಾನುವಾರ ಬಿಡಿ, ಪ್ರತಿನಿತ್ಯ ಇರುತ್ತೆ.
ಪ್ರತಿನಿತ್ಯ ಒಮ್ಮೆ ಅಲ್ಲ, ಬೆಳಗ್ಗೆ ಸಂಜೆ ಎರಡು ಬಾರಿ ಇರುತ್ತೆ. ಎಲ್ಲ ಭಕ್ತರು ಒಡಗೂಡಿ ಸಂಕೀರ್ತನೆಯ ಮೂಲಕ ನಾವು ಭಗವಂತನನ್ನು ಸ್ತುತಿಸ್ತೇವೆ, ಒಂದು ಉತ್ಸವವನ್ನು ನಾವು ಮಾಡ್ತೇವೆ. ಪ್ರಭುಪಾದರು ಹೇಳ್ತಾರೆ ಹೇಗೆ, ನಾವೇನು ಈ ಇಸ್ಕಾನ್ ದೇವಸ್ಥಾನಗಳು, ಈ ಕೃಷ್ಣ ಪ್ರಜ್ಞಾ ಸಂಸ್ಥೆಗಳು ಇಡೀ ದೇ ವಿಶ್ವದಲ್ಲೆಲ್ಲ ಎಲ್ಲ ಕಡೆ ಅವರು ಸ್ಥಾಪನೆ ಮಾಡಿದ್ದಾರೆ. ಇವೆಲ್ಲವೂ these are all embassies of Vaikuntha. Vaikuntha ಲೋಕದ ಒಂದು ರಾಯಭಾರಿ ಕಚೇರಿ ಇದ್ದ ಹಾಗೆ. ಅಲ್ಲಿ ವೈಕುಂಠ ಲೋಕದಲ್ಲಿ ಯಾವ ರೀತಿ ಆ ಪರಿಸ್ಥಿತಿ ಹೇಗಿರುತ್ತೆ ಅದರ ಒಂದು ಸಣ್ಣ ತುಣುಕನ್ನು ನಾವು ಇಲ್ಲಿ ಕೂಡ ಕಾಣಬಹುದು ಅಂತ. ಹೇಗೆ ವೈಕುಂಠ ಲೋಕದಲ್ಲಿ ಈ ಶ್ಲೋಕದಲ್ಲಿ ಹೇಳೋದು ಅಖಂಡಿತೋತ್ಸವಂ, ಅವಿಚ್ಛಿನ್ನವಾಗಿ ಸದಾಕಾಲ ಅಲ್ಲಿ ಉತ್ಸವ, ಎಲ್ಲ ಭಕ್ತರ ಒಂದು ಸಂತೋಷ, ಅವರ ಹರ್ಷವನ್ನು ವ್ಯಕ್ತಪಡಿಸಲಿಕ್ಕೆ ಪ್ರತಿನಿತ್ಯ ಉತ್ಸವವನ್ನು ಅವರು ಆಚರಣೆ ಮಾಡ್ತಿರ್ತಾರೆ. ಅದೇ ರೀತಿ ನಾವು ಕೂಡ ದೇವಸ್ಥಾನಕ್ಕೆ ಬಂದು ಭಗವಂತನ ನಾಮವನ್ನು ಸ್ತುತಿಸ್ತಾ ಉತ್ಸವವನ್ನು ಪ್ರತಿನಿತ್ಯ ಮಾಡ್ತೇವೆ. ಆದರೆ ಏನು ಮಾಡೋದು, ಕೆಲವೊಮ್ಮೆ ಹೀಗೂ ಇರುತ್ತೆ. ನಾವು ಬರ್ತಿರ್ತೇವೆ ರೆಗ್ಯುಲರ್ ಆಗಿ, ಮೊದಲನೇ ಬಾರಿ ಬಂದಾಗ ಇದೆಲ್ಲ ನೋಡಿ ಬಹಳ ಸಂತೋಷ ಆಗತ್ತೆ. ಅದೇ ರೆಗ್ಯುಲರ್ ಬಹಳ ಎಷ್ಟೋ ದಿನಗಳು ತಿಂಗಳುಗಳು ಕಳೆದ ನಂತರ ಇಲ್ಲಿ ಉತ್ಸವ ನಡೀತಿರುತ್ತೆ ನಮಗೆ, ಆದರೆ ಅಷ್ಟು ಹರ್ಷ ಇರಬಹುದು, ಹೌದಲ್ವಾ? ಹಾಂ, ಇಲ್ಲಿ ಕೀರ್ತನೆ ಉತ್ಸವ ಎಲ್ಲ ನಡೀತಿರುತ್ತೆ, ಆದರೆ ನಮಗೆ ಅಷ್ಟು ಹರ್ಷ ಸಂತೋಷ ಆಗದೇ ಇರಬಹುದು. ಇದಕ್ಕೆ ಕಾರಣ ಏನು? ಇಂಟ್ರೆಸ್ಟ್ ಕಡಿಮೆ ಆಯಿತು, ಭಕ್ತಿ ಕಡಿಮೆ ಆಯಿತು. ಇಲ್ಲ, ನನಗೆ ಭಕ್ತಿ ತುಂಬ ಇದೆ, ಇಂಟ್ರೆಸ್ಟ್ ಇದೆ, ಆದರೂ ಅಥವಾ ಭಕ್ತಿ ಕಡಿಮೆ ಆಯಿತು ಅಂದರೆ ಅದೇನು ತೋರಿಸುತ್ತೆ ನೋಡಿ. ಇದಕ್ಕೆ ರೂಪ ಗೋಸ್ವಾಮಿಗಳಿಗೆ ಏನು ಹೇಳ್ತಾರೆ, ಈ ಒಂದು ಉದಾಹರಣೆ ಕೊಟ್ಟು, ಯಾವುದು, ನಾವು ಈಗ ರೋಗದ ಸ್ಥಿತಿಯಲ್ಲಿದ್ದೇವೆ, ರೋಗ ಅವಸ್ಥೆಯಲ್ಲಿದ್ದೇವೆ. ಹ್ಞೂ ಏನು ಎಂತಹ ರೋಗ? ಜಾಂಡಿಸ್, ಕಾಮಾಲೆ ಕಾಯಿಲೆ. ಈ ರೋಗ ಅವಸ್ಥೆಯಲ್ಲಿದ್ದಾಗ ಎಂತಹ ಸಿಹಿ ತಿಂಡಿ ಕೊಟ್ಟರೂ ಕೂಡ ನಮಗೆ ಅದು ಬಹಳ ರುಚಿಸೋದಿಲ್ಲ. ಆದರೆ ಆ ಸಿಹಿ ಖಾದ್ಯ ಪದಾರ್ಥವನ್ನು ಸತತವಾಗಿ ಸ್ವೀಕಾರ ಮಾಡ್ತಿದ್ದಾಗ ಆ ರೋಗದ ಅವಸ್ಥೆಯಿಂದ ನಾವು ದೂರ ಆಗಿ ಆಗ ಆ ಖಾದ್ಯ ಸಿಹಿ ತಿಂಡಿಯ ಆಸ್ವಾದನೆಯನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಆಗತ್ತೆ.
ಇದೇ ರೀತಿ ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರತಿನಿತ್ಯ ಭಗವಂತನ ಮುಂದೆ ದೇವಸ್ಥಾನದಲ್ಲಿ ಉತ್ಸವ ನಡೀತಾ ಇದೆ, ಸಂಕೀರ್ತನೆ ನಡೀತಿರುತ್ತೆ. ಇದು ಒಂದು ಹರ್ಷವನ್ನು ವ್ಯಕ್ತಪಡಿಸುವಂತಹ ಒಂದು ಉತ್ಸವ. ನಮಗೆ ಹರ್ಷ ಅಥವಾ ಸಂತೋಷ ಆಗಲಿ ಆಗದೇ ಇರಲಿ, ನಮಗೆ ವಿಶ್ವಾಸ ಇರಬೇಕಷ್ಟೆ. ಇದು ಒಂದು ಸಂತೋಷದ ಹರ್ಷವನ್ನು ವ್ಯಕ್ತಪಡಿಸುವಂತಹ ಉತ್ಸವ. ಈಗ ನನ್ನ ಒಂದು ಬದ್ಧ ಅವಸ್ಥೆಯಲ್ಲಿ, ರೋಗ ಅವಸ್ಥೆಯಲ್ಲಿ ಇದನ್ನು ಆಸ್ವಾದಿಸಲಿಕ್ಕೆ ನನಗೆ ಆಗದೇ ಇರಬಹುದು, ಆದರೆ ಇದರಲ್ಲಿ ಹೇಗೋ ಏನೋ ನಾವು ಭಾಗವಹಿಸೋಣ. ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಅಷ್ಟು ಕಾಲ ಅಥವಾ ಅಷ್ಟು ಬಾರಿ ನಾವು ಈ ಉತ್ಸವದಲ್ಲಿ ಭಾಗವಹಿಸಬೇಕು. ಆಗ ನಮ್ಮ ಈ ಬದ್ಧ ಸ್ಥಿತಿಯಿಂದ, ರೋಗದ ಅವಸ್ಥೆಯಿಂದ ದೂರ ಆಗಿ ನಾವು ಈ ಉತ್ಸವದ ನಿಜವಾದ ಸಂತೋಷ ಅಥವಾ ಹರ್ಷ, ಆನಂದವನ್ನು ಆಸ್ವಾದಿಸಲಿಕ್ಕೆ ಸಾಧ್ಯ ಆಗತ್ತೆ. ಸಮಯ ತಗೊಳ್ಬೋದು, ಇಂದೋ ನಾಳೆಯೋ ಅಥವಾ ಕೆಲವು ದಿನಗಳು ವರ್ಷಗಳು ಕಳಿಬೋದು. ಕೆಲವರಿಗೆ ಎಷ್ಟೋ ಜನ್ಮಗಳು ಬೇಕಾಗತ್ತೆ ಸಂಪೂರ್ಣ ಪರಿಶುದ್ಧ ಆಗಲಿಕ್ಕೆ. ಪರವಾಗಿಲ್ಲ, ಹ್ಞೂ ಆ ದಾರಿಯಲ್ಲಾದರೂ ಇರೋಣ, ಡೈರೆಕ್ಷನ್ ಅಟ್ ಅಟ್ಲೀಸ್ಟ್ ಅದಕ್ಕೆ ಕರೆಕ್ಟ್ ಇರಲಿ, ಇಷ್ಟೇ. ಇದೇ ಅಖಂಡಿತೋತ್ಸವಂ. ಮತ್ತು ಇನ್ನೊಂದು, ಇಲ್ಲಿ ಭಗವಂತನ ಅವತಾರದ ಬಗ್ಗೆ ಹೇಳ್ತಾರೆ. ಅವತಾರ ಅಂದರೆ ಈಗ ನಾವು ನಮ್ಮಲ್ಲೂ ಕೂಡ ಏನು ರೀಇನ್ಕಾರ್ನೇಷನ್, ಪುನರ್ಜನ್ಮ ಅಂತ ಹೇಳ್ತೇವೆ. ಒಬ್ಬ ವ್ಯಕ್ತಿ, ಒಂದು ಆತ್ಮ, ಒಂದು ದೇಹದ ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ಪ್ರವೇಶ ಮಾಡೋದು, ಈ ರೀತಿಯ ಒಂದು ಪುನರ್ಜನ್ಮಕ್ಕೆ ಇದೆ ರೀಇನ್ಕಾರ್ನೇಷನ್. ಆತ್ಮ ಬೇರೆ, ಆದರೆ ದೇಹ ಬೇರೆ. ಈ ದೇಹ ಈ ಭೌತಿಕ ಜಗತ್ತಿನ ಏನು ಪಂಚಭೂತಗಳು, ಇದರಿಂದ ಮಾಡಿರುವಂತಹ ಶರೀರ, ಮೂಳೆ, ಮಾಂಸ, ರಕ್ತ, ಮೇಧ ಇತ್ಯಾದಿ ಇಂತಹ ವಸ್ತುಗಳಿಂದ, ಜಡ ವಸ್ತುಗಳಿಂದ ಮಾಡಿರುವಂತಹ ಶರೀರ. ಆದರೆ ಇದಕ್ಕೆ ಮತ್ತು ಭಗವಂತನ ಅವತಾರಕ್ಕೆ ವ್ಯತ್ಯಾಸ ಏನು? ನಾವು ಈ ಭೂಮಿಯ ಮೇಲೆ ಬರುವಂತಹ ಏನು ಜನ್ಮ ತಗೊಂಡು ಬರೋದು ಇದು ಬೇರೆ, ಆದರೆ ಭಗವಂತನ ಅವತಾರವೇ ಬೇರೆ. ಭಗವಂತ ತನ್ನ ಸ್ವ ದೇಹ ಅಂತ ಹೇಳೋದಿಲ್ಲ, ಯಾಕಂದರೆ ದೇಹ ಅಂದರೆ ನಮ್ಮ ದೇಹಕ್ಕೆ ನಾವು ಹೋಲ ಹೋಲಿಕೆ ಮಾಡಿಕೊಳ್ತೇವೆ. ಅವನ ಸಚ್ಚಿದಾನಂದ ರೂಪದಲ್ಲೇ ಈ ಭೌತಿಕ ಜಗತ್ತಿಗೆ ಬರ್ತಾನೆ.
ಅವನು ಅವನ ದೇಹ ನಮ್ಮ ದೇಹದ ರೀತಿ ಏನು ಮಾಂಸ ಮೂಳೆ ಇದರಿಂದ ಮಾಡಿರುವಂತಹ ಭೌತಿಕ ಶರೀರ, ಜಡ ಶರೀರ ಅಲ್ಲ. ಅದು ಸಂಪೂರ್ಣ ಆಧ್ಯಾತ್ಮಿಕ ಸ್ಪಿರಿಚುವಲ್ ಸ್ಪಿರಿಚುವಲ್ ಬಾಡಿ. ಹೀಗಾಗಿ ನಮಗೆ ಮತ್ತು ಭಗವಂತನ ಅವತಾರಕ್ಕೆ ಸಾಕಷ್ಟು ವ್ಯತ್ಯಾಸ ಇದೆ. ಯಾರು ಇದನ್ನು ಅರ್ಥ ಮಾಡ್ಕೊಳ್ತಾರೆ ಸರಿಯಾಗಿ, ಅವರು ಕೂಡ ಭಗವಂತನ ಧಾಮಕ್ಕೆ ಹೋಗಲಿಕ್ಕೆ ಅರ್ಹರಾಗ್ತಾರೆ. ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋ ಅರ್ಜುನ. ಇದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು, ನಮ್ಮ ಮತ್ತು ಭಗವಂತನ ನಡುವೆ ಇರುವಂತಹ ವ್ಯತ್ಯಾಸವನ್ನು. ಮತ್ತು ಈ ಮೂವತ್ತೆರಡನೇ ಶ್ಲೋಕ, ಇವತ್ತಿನ ಈ ಶ್ಲೋಕದಲ್ಲಿ ಏನು ಹೇಳೋದು? ಮಯಾ ಯಥೂಕ್ತಂ ಅವಾದಿತೇ ಹರೇಹೆ. ಪ್ರಿಯ ವಿದುರ, ದೇವೋತ್ತಮ ಪರಮಪುರುಷನ ಆದಿವರಾಹ ಅವತಾರವನ್ನು ನಿನಗೆ ವಿವರಿಸಿದ್ದೇನೆ. ಅಲ್ಲದೆ ಆತನು ಮಹಾಯುದ್ಧದಲ್ಲಿ ಅಪೂರ್ವ ಶಕ್ತಿಯ ದಾನವನನ್ನು ಕೇವಲ ಆಟಿಕೆಯೋ ಎಂಬಂತೆ ಸುಲಭವಾಗಿ ಸಂಹರಿಸಿದ್ದನ್ನೂ ಬಣ್ಣಿಸಿದ್ದೇನೆ. ನನ್ನ ಸದ್ಗುರುಗಳಿಂದ ಅಧಿಕೃತವಾಗಿ ಕೇಳಿದಂತೆಯೇ ಇದನ್ನು ವರ್ಣಿಸಿದ್ದೇನೆ. ಇಲ್ಲಿ ಎರಡು ಮುಖ್ಯ ಅಂಶಗಳನ್ನು ಭಾವಾರ್ಥದಲ್ಲಿ ಪ್ರಭುಪಾದರು ವರ್ಣಿಸ್ತಾರೆ. ಏನು ಅಂದರೆ, ಮೊದಲನೆಯದು, ಮೈತ್ರೇಯ ಮುನಿಗಳು ಈಗ ವಿದುರನಿಗೆ ಹೇಳ್ತಾ ಇದ್ದಾರೆ, ಅವರು ಏನು ಯಾವುದೋ ಒಂದು ಫಿಕ್ಷನ್ ಅಥವಾ ಮೈಥಾಲಜಿ ಅಥವಾ ಒಂದು ಮೆಂಟಲ್ ಸ್ಪೆಕ್ಯುಲೇಷನ್, ಮಾನಸಿಕ ಊಹಾಪೋಹದಿಂದಲೋ ಅವರ ಅಪರಿಮಿತ ಏನು ಒಂದು ಯೋಚನಾ ಶಕ್ತಿಯಿಂದ ಯಾವುದೋ ಒಂದು ಕಥೆಯನ್ನು ಸೃಷ್ಟಿ ಮಾಡಿ ಬಹಳ ಸ್ವಾರಸ್ಯಕರವಾಗಿ ನಾನು ಹೇಳ್ತಾ ಇದ್ದೇನೆ, ಇಲ್ಲ, ಈ ರೀತಿ ಅಲ್ಲ. ಮೈತ್ರೇಯ ಋಷಿಗಳು ಏನು ಹೇಳ್ತಿದ್ದಾರೆ? ನನ್ನ ಗುರುಗಳಿಂದ ನಾನು ಏನನ್ನು ಕೇಳಿಸ್ಕೊಂಡಿದ್ದೆ ಅದನ್ನು ನಿನಗೆ ಈಗ ಹೇಳಿದ್ದೇನೆ. ನನ್ನ ಗುರುಗಳಿಂದ ಈ ವರಾಹ ಅವತಾರದ ಬಗ್ಗೆ, ಹಿರಣ್ಯಾಕ್ಷನ ಸಂಹಾರದ ಬಗ್ಗೆ ಈ ರೀತಿಯಾಗಿ ನಾನು ಗುರುಗಳಿಂದ ಕೇಳಿಸ್ಕೊಂಡಿದ್ದೇನೆ. ಯಥೋಕ್ತಂ, ಅವರು ಹೇಗೆ ಹೇಳಿದ್ರೋ ಅದೇ ರೀತಿ ನಾನು ಈಗ ನಿನಗೆ ವಿವರಿಸಿದ್ದೇನೆ ಓ ವಿದುರ. ಈ ರೀತಿ ಇದು ಆಧ್ಯಾತ್ಮಿಕತೆಯ ಬಗ್ಗೆ ತಿಳ್ಕೊಳ್ಳಲಿಕ್ಕೆ ನಾವು ಪಾಲಿಸಬೇಕಾದಂತಹ ವಿಧಾನ. ಇದರ ಹೊರತಾಗಿ ನಾವು ನಮ್ಮ ಮಾನಸಿಕ ಊಹಾಪೋಹ, ನಮ್ಮ ಮನಸ್ಸಿಗೆ ಬಂದದ ರೀತಿ ನಾವು ಅರ್ಥ ಮಾಡಿಕೊಳ್ತೇವೆ, ನಮ್ಮ ಮನಸ್ಸಿಗೆ ಬಂದ ರೀತಿ ನಾನು ಭಗವಂತನ ಸೇವೆಯಲ್ಲಿ ಆರಾಧನೆಯಲ್ಲಿ ತೊಡಗುತ್ತೇನೆ, ಇವೆಲ್ಲವೂ ಕೂಡ ಅಸಂಬದ್ಧ, ಇದರಿಂದ ಯಾವುದೇ ಪ್ರಯೋಜನ ಇರೋದಿಲ್ಲ. ನಾವು ಪರಂಪರಾಗತವಾಗಿ ಯಾವ ಜ್ಞಾನ ಬಂದಿದೆ ಅದನ್ನು ಯಥಾವತ್ತಾಗಿ, ಯಥಾರೂಪ ಹೇಗೆ ಬಂದಿದೆಯೋ ಅದೇ ರೀತಿ ಸ್ವೀಕಾರ ಮಾಡಬೇಕು. ಕೆಲವೊಮ್ಮೆ ಗುರುಗಳು ಅಥವಾ ಆಚಾರ್ಯರು ದೇಶ, ಕಾಲ ಮತ್ತು ಪಾತ್ರರಿಗೆ ಅನುಗುಣವಾಗಿ ಕೆಲವೊಂದು ಬದಲಾವಣೆಗಳನ್ನು ಕೂಡ ಮಾಡ್ತಾರೆ. ಆದರೆ ಅದರ ಪ್ರಿನ್ಸಿಪಲ್, ಅದರ ಹಿಂದಿರುವಂತಹ ತತ್ವವನ್ನು ಅವರು ಬಿಟ್ಕೊಡೋದಿಲ್ಲ. ಹಾಗಾಗಿ ನಾವು ಕೂಡ ಈಗಿನ ಪರಿಸ್ಥಿತಿಗೆ ಹೇಗೆ ಭಕ್ತಿ ಸೇವೆಯನ್ನು ಮಾಡಬೇಕು, ಯಾವ ರೀತಿ ಭಗವಂತನ ಸೇವೆಯಲ್ಲಿ ತೊಡಗಬೇಕು, ಇವೆಲ್ಲವನ್ನು ಕೂಡ ಅಧಿಕೃತವಾದ ಗುರುಗಳಿಂದ ನಾವು ಕೇಳಿ ತಿಳ್ಕೊಳ್ಬೇಕು. ಇದು ಒಂದನೇ ಅಂಶ. ಇನ್ನೊಂದು, ಅಪೂರ್ವ ಶಕ್ತಿಯ ದಾನವನ ದಾನವನನ್ನು ಕೇವಲ ಆಟಿಕೆಯೋ ಎಂಬಂತೆ ಸುಲಭವಾಗಿ ಸಂಹರಿಸಿದ್ದನ್ನು ಬಣ್ಣಿಸಿದ್ದೇನೆ. ಭಗವಂತ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದ್ದು, ಕೊಂದದ್ದು ಹೇಗೆ? ಹೇಗೆ ಅಂದರೆ, ಒಂದು ಸಣ್ಣ ಮಗು ಆಟದ ವಸ್ತುಗಳ ಜೊತೆ ಆಟ ಆಡ್ತಿರತ್ತೆ. ಆ ಆಟದ ಸಮಯದಲ್ಲಿ ಕೆಲವೊಂದು ಆ ಆಟದ ಗೊಂಬೆಗಳನ್ನು ಮುರಿದು ಹಾಕಿಬಿಡುತ್ತೆ. ಆ ಆಟದ ಗೊಂಬೆಯನ್ನು ಮುರಿಲಿಕ್ಕೆ ಆ ಮಗು ಬಹಳ ಪರಾಕ್ರಮಿಯಾಗಿರಬೇಕು, ಶಕ್ತಿಶಾಲಿಯಾಗಿರಬೇಕು. ಏನಿಲ್ಲ, ಒಂದು ಸಣ್ಣ ಗೊಂಬೆ ಆಟ ಆಡ್ತಾ ಇದೆ, ಅದು ಮುರಿದೋಯ್ತು, ಇಷ್ಟೇ. ಇದೇ ರೀತಿ ಭಗವಂತನು ಕೂಡ ಹಲವಾರು ಲೀಲೆಗಳಲ್ಲಿ ತೊಡಗಿದ್ದಾನೆ. ಎಷ್ಟೋ ಜನ ದಾನವರು, ರಾಕ್ಷಸರು ಬರ್ತಿರ್ತಾರೆ. ಒಂದು ಆಟದ ಗೊಂಬೆಯ ರೀತಿ ಈ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದ್ದಾನೆ. ಇಷ್ಟೇ, ಬಹಳ ಸುಲಭವಾಗಿ. ಈ ಹಿರಣ್ಯಾಕ್ಷ ನೋಡಿ, ಈ ಹಿಂದೆ ದೈತ್ಯ ಹಿರಣ್ಯಾಕ್ಷ ಯಾವ ರೀತಿ ಏನು ಹಿ ಟೆರರೈಸ್ಡ್ the world, ಎಲ್ಲರಿಗೂ ಕೂಡ ಬಹಳ ಆತಂಕವನ್ನು, ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಾನೆ. ಯಾರಿಗೂ ಕೂಡ ಅವನ ಎದುರಿಸಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅವನು ಬರ್ತಾ ಇದ್ದಾನೆ ಅಂದರೆ ಎಲ್ಲರೂ ಕೂಡ ಆ ಜಾಗವನ್ನು ಬಿಟ್ಟು ಬೇರೆ ಬೇರೆ ಕಡೆ ಹೋಗ್ಬಿಡ್ತಿರ್ತಾರೆ. ಎಲ್ಲ ದೇವತೆಗಳು ಸ್ವರ್ಗಲೋಕವನ್ನು ಕೂಡ ತ್ಯಜಿಸಿ ಅವರು ಬೇರೆ ಕಡೆ ಹೋಗಿರ್ತಾರೆ. ಅಷ್ಟು ಪರಾಕ್ರಮಿ, ಅಷ್ಟು ಶಕ್ತಿಶಾಲಿ ಹಿರಣ್ಯಾಕ್ಷ. ಅಂತಹವನನ್ನು ಕೂಡ ಒಂದು ಗೊಂಬೆಯ ಆಟಿಕೆಯಂತೆ ಭಗವಂತ ಸಂಹಾರ ಮಾಡ್ತಾನೆ. ಈ ಭೌತಿಕ ಜಗತ್ತಿನಲ್ಲೂ ಕೂಡ ನಾವು ನೋಡ್ತೇವೆ, ನಾವು ಜನರೆಲ್ಲರೂ ಕೂಡ ಸಾಮಾನ್ಯವಾಗಿ ಹೊರಗಿನ ಪ್ರಪಂಚದಲ್ಲಿ ಹಲವಾರು ವಿಷಯಗಳಿಗೆ ಸಾಕಷ್ಟು ಶ್ರಮವನ್ನು ನಾವು ವಹಿಸ್ತೇವೆ, ಕಷ್ಟಪಡ್ತೇವೆ.
ಯಾರೋ ಒಬ್ಬ ಬಡವ, ಅವನಲ್ಲಿ ಹಣ ಇಲ್ಲ, ಅವನಿಗೆ ಹಣವನ್ನು ಸಂಪಾದನೆ ಮಾಡಬೇಕು, ಹೆಚ್ಚು ಹಣವನ್ನು ಗಳಿಸಬೇಕು, ತುಂಬ ಶ್ರಮ ಪಡ್ತಾನೆ, ತುಂಬ ಕ ಕೆಲ ಶ್ರಮ ಅಥವಾ ಕಷ್ಟವನ್ನು ವಹಿಸಿ ಕೆಲಸ ಅಥವಾ ದುಡಿಮೆ ಮಾಡಿ ಹಣವನ್ನು ಸಂಪಾದನೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಇನ್ಯಾವುದೋ ವ್ಯಕ್ತಿ ಯಾವುದೋ ಒಂದು ರೋಗದಿಂದ ಬಳಲ್ತಿರಬಹುದು, ಆ ರೋಗದ ಅವಸ್ಥೆಯಿಂದ ಮುಕ್ತಿ ಸಿಗಬೇಕು ಅಂತ, ಮತ್ತೆ ಸ್ವಸ್ಥನಾಗಬೇಕು ಅಂತ ಬಹಳಷ್ಟು ಶ್ರಮವನ್ನು ವಹಿಸ್ತಿರ್ತಾನೆ. ಹಲವಾರು ಔಷಧಿಗಳ ಔಷಧಿಗಳ ಸೇವನೆ ಮಾಡೋದು ಅಥವಾ ಇನ್ನಿತರ ವ್ಯಾಯಾಮ, ಕಸರತ್ತು ಮಾಡೋದು, ಹೇಗೆ ಏನೆಲ್ಲ ಬೇರೆ ಎಲ್ಲ ಕಷ್ಟಪಡ್ತಿರಬಹುದು. ಆದರೆ ಆ ರೋಗದ ಅವಸ್ಥೆಯಿಂದ ದೂರ ಆಗಲಿಕ್ಕೆ ಅವನಿಗೆ ಸಾಧ್ಯ ಆಗದೇ ಇರಬಹುದು. ಅಥವಾ ಇನ್ಯಾರೋ ಬೇರೆ ರಾಜ್ಯದವರೋ ದೇಶದವರೋ ಬಂದು ಆಕ್ರಮಣ ಮಾಡ್ತಿದ್ದಾರೆ, ಅವರ ಆಕ್ರಮಣದಿಂದ ತಪ್ಪಿಸ್ಕೊಳ್ಳಿಕ್ಕೆ, ಸುರಕ್ಷಿತವಾಗಿರಲಿಕ್ಕೆ ಹಲವಾರು ರೀತಿ ಏನು ಸೆಲ್ಫ್ ಡಿಫೆನ್ಸ್ ಅವರು ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ತುಂಬ ಶ್ರಮವನ್ನು ವಹಿಸ್ತಿರ್ತಾರೆ. ಹೀಗೆ ಇವೆಲ್ಲವೂ ಕೂಡ ಈ ಭೌತಿಕ ಜಗತ್ತಿನಲ್ಲಿ ಸುಲಭದ ವಿಷಯ ಅಲ್ಲ, ಬಹಳ ಶ್ರಮವನ್ನು ಕಷ್ಟವನ್ನು ವಹಿಸಬೇಕು. ಆದರೆ ಭಗವಂತನ ಆಶ್ರಯ ಅಥವಾ ಭಗವಂತನ ಅನುಗ್ರಹ ನಮ್ಮ ಮೇಲೆ ಆದರೆ ಇಂತಹ ಎಲ್ಲ ವಿಷಯಗಳು ಕೂಡ ನಮಗೆ ಬಹಳ ಸುಲಭವಾಗಿಬಿಡುತ್ತೆ. ಇದನ್ನು ಭಾಗವತದ ಕಥೆಯಲ್ಲಿ ಕೇಳಿದ್ದೇವೆ. ಹೇಗೆ ಸುಧಾಮ, ಅವನಲ್ಲಿ ಹಣ ಇರಲಿಲ್ಲ, ಸಂಪತ್ತು ಇರಲಿಲ್ಲ, ಅವನಿಗದು ಬೇಕಾಗಿರಲಿಲ್ಲ. ಆದರೂ ಏನೋ ಅವ್ರ ಮನೆಯಲ್ಲಿ ಬಹಳ ಫೋರ್ಸ್ ಮಾಡಿ ಕಳಿಸ್ತಾರೆ. ಆಯಿತು, ದ್ವಾರಕಾ ನಗರಕ್ಕೆ ಬರ್ತಾನೆ, ಅಲ್ಲಿ ಬಂದು ಸ್ವಲ್ಪ ಅವಲಕ್ಕಿಯನ್ನು ಕೊಡ್ತಾನೆ. ಮನೆಗೆ ಹೋದಾಗ ಒಂದು ದೊಡ್ಡ ಅರಮನೆ, ಅಷ್ಟು ಸಂಪತ್ತು ಎಷ್ಟು ಸುಲಭವಾಗಿ ಅವನಿಗೆ ಬಂದುಬಿಡುತ್ತೆ. ಕಂಸ ಇನ್ನಿರ್ತಾರೆ, ಹಲವಾರು ದಾನವರು, ಹಿರಣ್ಯಾಕ್ಷ ಎಷ್ಟು ಜನರಿಗೆ ತೊಂದರೆಯನ್ನು ಕೊಡ್ತಿರ್ತಾರೆ. ಆದರೂ ಭಗವಂತ ಬರ್ತಾನೆ, ಅವನ್ನ ಎಷ್ಟು ಸುಲಭವಾಗಿ ಸಂಹಾರ ಮಾಡಿಬಿಡ್ತಾನೆ. ಜೋರು ಮಳೆ ಬರ್ತಾ ಇರುತ್ತೆ, ಆ ಇಂದ್ರದೇವ, ಆ ಸಂವರ್ತಕ ಏನು ಪ್ರಳಯ ಕಾಲದಲ್ಲಿ ಬರುವಂತಹ ಮೋಡಗಳನ್ನು ಇಡೀ ವೃಂದಾವನವನ್ನೇ ಏನು ನಾಶ ಮಾಡಬೇಕು ಪ್ರವಾಹದಿಂದ, ಈ ರೀತಿ ಇಂದ್ರದೇವನೇ ಪ್ರಯತ್ನ ಪಟ್ಟರೂ ಕೂಡ ಸುಲಭವಾಗಿ ಒಂದು ಗೋವರ್ಧನ ಗಿರಿಯನ್ನು ತನ್ನ ಕಿರುಬೆರಳಲ್ಲಿ ಎತ್ತಿ ಎಲ್ಲ ವ್ರಜ ನಿವಾಸಿಗಳಿಗೆ ರಕ್ಷಣೆಯನ್ನು ನೀಡ್ತಾನೆ. ಇವೆಲ್ಲವೂ ಕೂಡ ಯಾವುದು ಅವನಿಗೆ ಕಷ್ಟದ ವಿಷಯ ಅಲ್ಲ, ಬಹಳ ಸುಲಭ. ಒಂದು ಆಟಿಕೆಯೋ ಎಂಬಂತೆ ಒಂದು ಸಣ್ಣ ಮಗು ಆಟದ ವಸ್ತು, ಆಟ ಆಟದ ಗೊಂಬೆಯನ್ನು ಯಾವ ರೀತಿ ಮುರಿಯುತ್ತೆ ಅದೇ ರೀತಿ ಭಗವಂತ ಈ ಹಿರಣ್ಯಾಕ್ಷನನ್ನು ಸಂಹಾರ ಮಾಡ್ತಾನೆ. ಇಲ್ಲಿ ನಾವು ನೋಡ್ತೇವೆ, ಭಗವಂತ ಹಲವಾರು ದೊಡ್ಡ ದೊಡ್ಡ ರಾಕ್ಷಸರನ್ನು ಆಟದ ಗೊಂಬೆಯ ರೀತಿ ಹೇಗೆ ಬೇಕೋ ಹಾಗೆ ಮುರಿಯೋದು, ಏನು ಬೇಕಾದರೂ ಮಾಡ್ತಾನೆ.
ನಾವು ಭಾಗವತದ ಕಥೆಯ ಮೂಲಕ ಅರ್ಥ ಮಾಡ್ಕೊಳ್ಳೋದು ಏನು ಅಂದರೆ, ಇಂತಹ ಭಗವಂತನನ್ನೇ ಇನ್ನೊಬ್ಬ ವ್ಯಕ್ತಿ ತನ್ನ ಗೈ ಕೈಗೊಂಬೆಯೋ ಆಟದ ಗೊಂಬೆಯಂತೆ ಆಟ ಆಡಿಸ್ತಾರೆ. ಯಾರದು? ಶ್ರೀಮತಿ ರಾಧಾರಾಣಿ ಕೀ ತಪ್ತ ಕಾಂಚನ ಗೌರಾಂಗಿ ರಾಧೆ ವೃಂದಾವನೇಶ್ವರಿ ವೃಷಭಾನುಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯೆ. ಶ್ರೀಮತಿ ರಾಧಾರಾಣಿ ಮದನ ಮೋಹನ ಮೋಹಿನಿ. ಕೃಷ್ಣ ಇಡೀ ಜಗತ್ತನ್ನೇ ಆಕರ್ಷಿಸಿದರೂ ಕೂಡ ಅವನನ್ನೇ ಆಕರ್ಷಿಸುವಂತಹ ಶಕ್ತಿ ಆಕೆಯಲ್ಲಿ ಇದೆ. ಆಕೆಯ ನಿಷ್ಕಲ್ಮಶ ಪ್ರೇಮದಿಂದ ಭಗವಂತನನ್ನೇ ಆಕೆ ತನ್ನ, ಪ್ರಭುಪಾದರು ಹೇಳ್ತಾರೆ ಹೇಗೆ, Krishna is like a play doll in the hands of Shrimati Radharani. ಆಕೆಯ ನಿಷ್ಕಲ್ಮಶ ಪ್ರೇಮದ ಮೂಲಕ ಆಕೆ ಕೃಷ್ಣನನ್ನೇ ತನ್ನ ವಶ ಮಾಡಿಕೊಂಡಿದ್ದಾಳೆ. ಇನ್ನೊಂದು ಕಡೆ ಪ್ರಭುಪಾದರು ಹೇಳ್ತಾರೆ ಹೇಗೆ, ನಮಗೆ ಯಾವುದೇ ಅರ್ಹತೆ ಇಲ್ಲದೇ ಇರಬಹುದು, ನಾವು ನಮಗೆ ಅಂಥ ಭಕ್ತಿ ಏನಿಲ್ಲ, ನಾವೆಲ್ಲ ಫಾಲನ್ ಕಂಡೀಷನ್ ಸೋಲ್ಸ್ ಏನೇ ಇರಬಹುದು, ಆದರೂ ಹೇಗೋ ಏನೋ ನಾವು ಶ್ರೀ ರಾಧಾರಾಣಿಯ ಅನುಗ್ರಹಕ್ಕೆ ಪಾತ್ರರಾದರೆ, ರಾಧಾರಾಣಿ ನಮ್ಮನ್ನು ಭಗವಂತನೇ ಕೃಷ್ಣನಿಗೆ ರೆಕಮೆಂಡೇಶನ್ ಮಾಡಿದರೆ, ಇರ್ರೆಸ್ಪೆಕ್ಟಿವ್, ನಮ್ಮಲ್ಲಿ ಯಾವುದೇ ಗುಣ, ಒಳ್ಳೆಯ ಗುಣ ಇರಲಿ ಇಲ್ಲದೇ ಇರಲಿ, ಏನಿರಲಿ ಏನಿಲ್ಲದೆ ಇರಲಿ, ಭಕ್ತಿ ಇದೆಯೋ ಇಲ್ಲವೋ, ಅದು ಯಾವುದನ್ನು ಕೂಡ ಕೃಷ್ಣ ನೋಡೋದಿಲ್ಲ, ಆ ಭಕ್ತನನ್ನು ಸ್ವೀಕಾರ ಮಾಡ್ತಾನೆ. ಸೊ ಈ ದಿನ ಶ್ರೀಮತಿ ರಾಧಾರಾಣಿಯ ಆವಿರ್ಭಾವದ ವಿಶೇಷ ದಿನ. ಇನ್ನಷ್ಟು ಮಾಹಿತಿಯನ್ನು ರಾಧಾರಾಣಿಯ ಬಗ್ಗೆ ಸಂಜೆಯ ಪ್ರವಚನದಲ್ಲಿ ನೀವು ಕೇಳಿಸ್ಕೊಳ್ಬಹುದು. ಇಲ್ಲಿಗೆ ಮುಕ್ತಾಯ ಮಾಡೋಣ. ಗ್ರಂಥರಾಜ್ ಶ್ರೀಮದ್ ಭಾಗವತಂ ಕಿ, ಶ್ರೀಲ ಪ್ರಭುಪಾದ ಕಿ.